ನನಗ ಹೇಳಾರ್ದ ನನ್ನ ತವ್ರ ಮನೆಗೆ ಎದಕ್ರಿ ಹೋಗಿದ್ರಿ? ಮದ್ವಿ ಬ್ಯಾಡ ಅಂತ ಹೇಳಕ್ ಹೌದಿಲ್ಲ? ಹಾ, ಯಾರು ಯಾ ಯಾರಿದ್ರಿಗೆ ಹೇಳಿದ್ರಿ ಬ್ಯಾಡ ಅಂತ? ಅವ್ವ ಅಪ್ಪಗ ಹೇಳಿದ್ರನ? ಈ ಮದುವೆ ಏನಾದ್ರು ನಿಂದಿರ್ಲಿ, ನಾ ಮಾತ್ರ ಸುಮ್ಮನೆ ಇರೋದಿಲ್ಲ. ಮತ್ತ ನಾ ಜೀವನದಾಗ ಏನ್ ಅಂದ್ಕೊಂಡ್ರು ಆಗಾಕ ಬಿಡಂಗಿಲ್ಲ ನೀವು. ಯಾವ್ದು ನೋಡಿದ್ರು ಏನ ನನಗ ನನ್ನ ತವ್ರ ಮನೆದು ಉಳಿಲಿ ಅಂತೇಳಿ ನಾನು ಲಗ್ನಕ್ಕಂತೇಳಿ ಎಲ್ಲ ಏರ್ಪಾಟ್ ಮಾಡಿದ್ದೆ. ನೀವು ಸುಮ್ಮನೆ ಇರ್ಲಾರ್ದ ಅದ್ರಾಗ ಕಡ್ಡಿ ಎಲ್ಲ ಆಡ್ಸಿ ಬಂದಿರಲ್ಲ ಈಗ.
ಯಾ ಕಡ್ಡಿನೂ ಅಲ್ಲಾಡ್ಸಿಲ್ಲ, ಏನೂ ಅಲ್ಲಾಡ್ಸಿಲ್ಲ. ಏನು ಹೋಗಿ ಹೇಳಿದೆ, ಪ್ರದೀಪ್ಗೆ ಇಷ್ಟ ಇಲ್ಲ ಲಗ್ನ, ಸುಮ್ಮನೆ ಅವತ್ತವತಿ ಮಾಡಕ್ಕೆ ಹೋಗ್ಬೇಡ್ರಿ, ಅವ ಯಾವ್ದೋ ಹುಡುಗಿ ಮ್ಯಾ ಮನ್ಸು ಮಾಡ್ಯಾನ, ಪ್ರವೀಣಗ ಮನಸ್ಸೈತಿ, ಆಕಿನ್ನ ಅವನ್ನ ಒಂದು ಮಾತು ಕೇಳ್ರಿ ಅಂದಾಗ ಮತ್ತೆ ಬಾಯಿ ಬಿಟ್ಟು ಹೇಳಿದೆ. ಹ್ಞೂ ಯಾವಾಗಲೂ ನಾವು ಇಷ್ಟಪಡೋರ್ಗಿಂತ ನಮ್ಮನ್ನ ಇಷ್ಟಪಡೋರ್ನ ನಾವು ಲಗ್ನ ಆದ್ರೆ ಅವ್ರ ಜೊತೆಗಿದ್ರೆ ನಮ್ಮ ಜೀವನ ಚಲೋ ಇರ್ತದಂತ ಗೊತ್ತನ?
ಹ್ಮ್, ಅದಕ್ಕ
ಅದಕ್ಕೆ ಇದಕ್ಕೆ ಅಂತೇಳಿ ಮಾರಿ ತಿರ್ವಾಕತ್ತೆ ಅಂದ್ರೆ ಮತ್ತೆ ಈ ಎದಿಗೆ ಓದಿತೀನಿ, ಮತ್ತೆ ಉಸುಲ್ ಸಿಕ್ಕೊಳ್ಳೋಂಗ ಹೇಳೋ ಮಟ್ಟ ಪೂರ ಚಂದ ಕೇಳು ಮಕ ಅನ್ನೋದು ಈ ಮುಸ್ರಿ ಗಡಿಗೆ ಮಾಡಿಯಲ್ಲ. ಹೇಳಿದೆ, ಹೇಳಿದ ಮತ್ತೆ ಪ್ರವೀಣಗ ಆಕಿಗೆ ಲಗ್ನ ನೇಮಕ ಮಾಡಿ ಬಂದೆ ಗೊತ್ತನ. ಕಸ್ತೂರಿಗೆ ಮನಸ್ಸು ಇದು ಇಷ್ಟ ಇದ್ದಿದ್ದಿಲ್ಲ, ಮತ್ತೆ ಆ ಹುಡುಗಿನ ಒಪ್ಕೊಂತು. ಹಾಂ ಗೊತ್ತನ? ನೀನು ಅದನ್ನೇನು ಕೇಳಲಾರ್ದ ಬಾಯ್ಬಿಟ್ಟು ಎಲ್ಲಿ ಲಗ್ನ ತಪ್ಪು ಹೋಗತ್ತೆ ಅಂತೇಳಿ ಅವಸರ ಅವಸರವಾಗಿ ಆ ಹುಡುಗ ಪ್ರದೀಪ್ ಕಟ್ಟಿಬಿಡ್ತಿದ್ದಿ ಲಗ್ನ ಲಗ್ನ ಅಂತೇಳಿ ಹೆಗ್ಗಣ ಮಾರೇಕಿ.
ಏನ ಪ್ರವೀಣನ್ ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ಲ ಆಕಿ?
ಹಾಂ,
ಅಯ್ಯೋ ದೇವ್ರೇ, ನನಗೇನು ಗೊತ್ತ್ರಿ, ಕೇಳಿದ್ರಿ ಹಿಂದಾಗಡೆ ಒಲ್ಲೆ ಬೆಲ್ಲ ಅಂದಿಗಿಂದವು ಇಷ್ಟ ಐತೆ ಇಲ್ಲ ಬಿಡು ಬೇಡ ಅಂತ ನಾ ಮಾತಾಡಕ್ ಹೋಗ್ಲಿಲ್ಲ. ಇಷ್ಟು ಸಜಿಕ ಸುಲಭ ಐತೆ ಅಂತ ಗೊತ್ತಿದ್ದಿದ್ರೆ ನಾನೇ ಮಾತಾಡ್ತಿದ್ದೆ. ಹ್ಮ್, ಆಗ್ಲಿ ಬಿಡ್ರಿ, ಈಗೇನಾತ ಒಟ್ಟ ಒಪ್ಕೊಂಡ್ಲಲ್ಲ, ಮದ್ವೆ ಏನು ನಿಂತಿಲ್ಲಲ್ಲ, ನಾವು ಅನ್ಕೊಂಡಿದ್ ಮುಹೂರ್ತಕ್ಕ ಮಾಡ್ಬೋದಲ್ಲ.
ಅನ್ಕೊಂಡಿದ್ ಮುಹೂರ್ತಕ್ಕೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ ಗೊತ್ತನ.
ಯವ್ವ ಈಗ ಸಮಾಧಾನ ಆತು. ನಾ ಎಲ್ಲೇ ಲಗ್ನನ ನಿಂದ್ರಿಸ್ಬಿಡಕ್ ಹೊಂಟಿದ್ರೆ ನಾನು ನೀವು ಅಂತೇಳಿ ಎಷ್ಟು ನಮೂನೆ ಆಗ್ಬಿಟ್ಟಿತ್ತು ನನಗರ ಆತಾಗ. ಒಟ್ಟು ಈಗ ಒಂಚೂರು ಸಮಾಧಾನ ಆತ್ಬಿಡ ಮನ್ಸಿಗೆ ಅತ್ತಾಗ. ಹ್ಞೂ ಅಡ್ಡಿಲ್ಲ, ನಡೀತೈತೆ ಹಂಗಾರ. ಹಂಗಾರ ಹುಡುಗಿಗೆ ಏನೇನು ಹಾಕ್ಬೇಕು, ಅವ್ರು ಏನೇನು ಹಾಕ್ತಾರೆ ಎಲ್ಲ ಕೇಳ್ಕೊಂಡು ಮಾತುಕತೆ ಮುಗಿಸಿ ಬಡ ಬಡ ಲಗ್ನ ಮಾಡಿಬಿಡೋಣಂತ. ಜವಳಿ ಅದು ಹಾಕ್ಸಿ ಏನಂತೀರಿ?
ಅಲ್ಲ, ಹುಡುಗನ ಕಡೆದವ್ರು ಮಾಡ್ಬೇಕು ಲಗ್ನ, ಹೌದಾ? ನನ್ನ ಕಡೆ ಈಗ ಭಾಳ ರೊಕ್ಕ ಇಲ್ಲ, ಸ್ವಲ್ಪ ಐತಿ ರೊಕ್ಕ. ಈಗ ಜವಳಿ ಹಾಕ್ಸೋದು, ಬಂಗಾರ ತರೋದು, ಮಾಡೋದು ಲಗ್ನ, ಅವ್ರ ಇವ್ರಿಗೆ ಇದು ಮಾಡೋದು ಅಂದ್ರೆ ಅದೇನು ಸಾಧಾರಣ ವಿಚಾರನ, ಸ್ವಲ್ಪನ ಅದು?
ಹ್ಞೂ, ಅದೇ ಸ್ವಲ್ಪ ಆಕತಿ, ಎಲ್ಲ ಆಕತಿ. ನೀವು ಸ್ವಲ್ಪ ಸುಮ್ಮನೆ ಗಟ್ಟಿದೇರೆ ಮಾಡ್ರಿ. ಅಪ್ಪ ಮೊನ್ನೆ ಬರಬ್ಬರಿ ಒಂದು ಎಷ್ಟು ಒಂದು ಐವತ್ತನ ಅರವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ, ಅದು ರೊಕ್ಕನೂ ಐತಿ. ಹಿಂದಕ್ಕದು ಹೋದಾಗ ನನ್ನ ಕಡೆ ಅಪ್ಪನ ಕೊಡ್ತಿದ್ದಿದ್ದೆಲ್ಲ ರೊಕ್ಕನೂ ತಂದಿಟ್ಕೊಂಡಿನಿ. ಆಮೇಲೆ ಇದು ಏನದು ಇದು ಬಂಗಾರನೂ ಅದು ಸ್ವಲ್ಪ ಐತೆಲ್ಲ ತೆಗೆದಿಟ್ಕೊಂಡಿನಿ. ನಮ್ಮ ಅವ್ವನ ಕಡೆ ಯಾವ್ದ ಕಾರ್ಯಕ್ಕೆ ಹೋಗ್ಬೇಕು, ಒಟ್ಟು ಬಂಗಾರ ಕೊಡ್ಬಿ ಹಾಕೊಂಡು ಹೋಗಿ ಬರ್ತೇನೆ ಅಂತ ಇಸ್ಕೊಂಡಿದ್ದೆ. ಹೊಳ್ ತಂದು ಕೊಡ್ತೇನೆ ಅಂತ ಹೇಳಿದ್ದೆ, ನಾ ಒಯ್ದೇ ಕೊಟ್ಟಿಲ್ಲ. ಮಗಳ ಈ ಮನೆಗೆ ಬರ್ತಾಳ, ಮತ್ತೆ ಯಾಕೆ ಬಂಗಾರ ಒಯ್ದು ಕೊಡ್ಬೇಕು? ಹಾಂ, ಅದಕ್ಕೆ <laughs> ಎಲ್ಲ ಇಲ್ಲ ಇರ್ಲಿ ಬಿಡ ಅಂತ ಸುಮ್ಮನೆ ಬಿಟ್ಟೇನಿ.
ಓಹೋ ಹೋ, ಅಲ್ಲ ಇದ ಉದ್ದೇಶಕ್ಕೆ ಲಗ್ನ ಮಾಡ್ಕೊಳಕ್ ಕುಣ್ದಾಡಕತ್ತಿ ನೀನು, ಹೌದಲ್ಲ? ಅಯ್ಯೋ ಅಯ್ಯೋ ಅಯ್ಯೋ, ಏನು ಚಂದ ನಾಟಕ ಮಾಡ್ತಿಲ್ಲ ನೀನು. ಅಲ್ಲ, ಇದ ಉದ್ದೇಶಕ್ಕೆ ಅರ್ಧ ಬಂಗಾರ ಬೆಳ್ಳಿ ಆಸ್ತಿ ಅಡವು ಸಿಗ್ತತಂತೇಳಿ ನೀನೇನು ಮದುವೆ ಆಗಲಿ ಹುಡುಗರ್ದು ಅನ್ನೋದೇನಿಲ್ಲ ತಲ್ಯಾಗ.
ಅಯ್ಯೋ ದೇವ್ರೇ, ನಿಮ್ದೊಂದು ಕತಿ ಐತಾಗ ಎಲ್ಲದಕ್ಕೊಂದು ಏನಾರು ಕೊಂದ್ ಕುಡುಕ್ತೀರಿ ನೋಡು.
ಕೊನ ಕುಡ್ಕಕ್ಕೇನೈತಿ, ಮಾಡದ ಹಂಗದವಲ್ಲ ಕೆಲಸ. ಇಲ್ಲೋಡ ಲಗ್ನ ಮಾಡ್ಕೊಂಬಂದ್ಮೇಲೆ ಆ ಹುಡುಗಿ ಏನಾರ ಬೇಜಾರಾಗೋಂಗ್ ನಡ್ಕೊಂಡು ಹ್ಞೂ ಸರಿ ಇರಂಗಿಲ್ಲ ಮತ್ತಿದು.
ನಾನು ಯಾಕ್ರಿ ಬೇಜಾರಾಗಂಗ್ ಮಾಡ್ಕೊಲಿ? ನನ್ನ ಸೊಸಿ ಅದು ಚಂದಾಗಿ ನೋಡ್ಕೊಂತೇನೆ, ಆಕಿ ಏನು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತೇನೆ ಅಷ್ಟೇ. ನನಗೇನ ನನ್ನ ತವ್ರ ಮನೆ ಮ್ಯಾಗ ಹಿಡ್ತಾ ತಪ್ಪಬಾರ್ದು, ಆ ಕಾರಣಕ್ಕೆ ಅಷ್ಟೇ. ಹಾ, ಅದು ಬಿಟ್ರೆ ನಾನೇ ನನ್ನ ಸೊಸಿ ಕಿರ್ಕಿರಿ ಮಾಡಲ್ಲಪ್ಪ, ಚಂದಾಗೆ ಇರ್ಲಿಕ್ಕೆ. ನಮ್ಮಣ್ಣ ಬೇಜಾರಾಗಲ್ಲ, ನನ್ನ ಸೊಸಿಗೆ ನಾ ಬೇಜಾರಾಗಂಗೆ ನಡ್ಕೊಂಡ್ರೆ ನಾನು ಸೊಸಿನ ಚಂದಾಗೆ ನೋಡ್ಕೋತೇನೆ ನೋಡ್ರಿ ಬೇಕಾರ, ಗೊತ್ತಾನ?
ಆ ಹಾ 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 ಏನು ಆಟ ಹಚ್ಚಿಲಿ. ಹ್ಞೂ ನೋಡ್ಕೊ ನೋಡ್ಕೊ, ಅದು ಹೆಂಗೆ ನೋಡ್ಕೋತೀಯ ನೋಡ್ಕೊ. ಒಟ್ಟು ನೋಡು, ನಾಳೆ ಎರಡು ಮನಿ ನಡಕ್ ಬಿರ್ಸ್ ಬರೋಂಗೆ ಮಾತ್ರ ಮಾಡಕ್ಕೆ ಹೋಗ್ಬೇಡ. ಇಷ್ಟ ನಾ ಹೇಳೋದು ನಿನಗೆ, ಮತ್ತೊಂದು ಏನಿಲ್ಲ.
ಯಾವುದು ಬರಲ್ಲ, ಸುಮ್ಮನೆ ಇನ್ನೂ ಗಟ್ಟಾಕತ್ ಸಂಬಂಧ. ನಮ್ಮ ಅತ್ತಿಗೆ ಸುತ್ತ ಕೆದಾಳಲ್ಲ ಕಸ್ತೂರಿ, ಅಯ್ಯ ಯಾಕೇನು ಹಗರಿಲ್ಲಕಿ, ಹೆಂಗೆ ಮಾಡಿ ನಮ್ಮನ್ನೆಲ್ಲರನ್ನೂ ದೂರ ಮಾಡ್ಬೇಕಂತ ವಿಚಾರ ಮಾಡ್ತಿದ್ಲ. ಈಗ ನೋಡ್ರಿ ಆಕಿ ಮಗಳನ್ನ ನಮ್ಮ ಮನೆಗೆ ತಗೊಂಡ ಈಗ ಅದ ಹೆಂಗೆ ವಿಚಾರ ಮಾಡ್ತಾಳ. ನಾನು ಅಲ್ಲಿ ಹೋದಾಗ ಏನಾದ್ರೂ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಹ್ಮ್ ಹಂಗೆ ಕೌಬೌ ಮಾಡಂಗೇ ಇಲ್ಲ ಆಕಿ ಇನ್ಮ್ಯಾಗ. ಮಗಳು ಕೊಟ್ಟಿರ್ತಾಳಲ್ಲ ಅದಕ್ಕೆ, ಆ ಕಾರಣಕ್ಕಷ್ಟೇ ನಾನು ಬಡ್ಕೊಂತಾ ಇರೋದು. ಹ್ಮ್ ನಮ್ಮಪ್ಪ ಕಷ್ಟಪಟ್ಟು ದುಡ್ದು ಮಾಡಿದ್ದ ಆಸ್ತಿ ಏನು ಯಾವ್ಯಾವಕ್ಕೆ ಯಾವ್ಯಾವ ಯಾರ್ಯಾರ ತಿಂದ್ರ ನನ್ನ ಮನ್ಸಿಗೆ ಸಮಾಧಾನ ಆಕತೇನ? ಅದಕ್ಕೆ ಸುತ್ತಿ ಬಳಸಿ ನನ್ನ ತವ್ರ ಮನೆ ಸಂಬಂಧ ತವ್ರ ಮನಿದೆಲ್ಲ ಇಲ್ಲೇ ಬರ್ಬೇಕದು. ಅದು ನನ್ನ ಮನೆಗೆ ಇತ್ತಂದ್ರೆ ನನಗಿನ್ನೂ ಖುಷಿ. ಅದಕ್ಕೆ ಆ ಕಾರಣಕ್ಕೆ ನನ್ನ ಮನೆಗೆ ತಗೊಳ್ಳೋಣ ನನ್ನ ಸೊಸಿನ ಅಂತೇಳಿ ನಿಂತು ನಾ ತಗೊಳಕತ್ತಿರೋದು. ದೇವ್ರು ಅದಕ್ಕೆ ತಕ್ಕಂಗೆ ಅನುಕೂಲ ಆಗುವಂಗ ಎರಡು ಗಂಡು ಮಕ್ಳು ಕೊಟ್ಟಾನ, ಒಬ್ಬ ಅಲ್ಲಾತಿ ಇಬ್ರನ್ನ. ಏನ ಗೊತ್ತಾನ? ಹ್ಞೂ ಅಷ್ಟು ಸುಲಭ ಕೈ ಬಿಡ್ತೇನೆ ಅಂತ ಮಾಡ್ಯಾರ ನಾನು. ಹ್ಞೂ ಏನ ಅನ್ಕೊಂಡ್ಬಿಟ್ಟಾಳಾಕೆ. ದೇವ್ರ ಏನಾರ ನನಗೆ ಬಗನ ಇನ್ನೊಂದು ಹೆಣ್ಣು ಕೊಟ್ಟಿದ್ದ ಅಂದ್ರೆ ಅದ ಮನೆಗೆ ಕೊಡ್ತಿದ್ದೆ ನಾನು. ಹ್ಞೂ ಗೊತ್ತನ ಸೊಸಿಯಾಗಿ. ಆದ್ರೆ ಏನು ಮಾಡ್ಬೇಕು, ಎರಡು ಗಂಡು ಮಕ್ಳ ಮ್ಯಾಗ ಮತ್ತೊಂದು ಯಾವ ಹುಟ್ಲೇ ಇಲ್ಲ, ಎರಡೇ ಎರಡಾಗಿದ್ದು. ಅದಕ್ಕೆ ಮಗಳನ್ನಾರ ಇಲ್ಲಿ ತಗೊಳ್ಳೋಣ ಅಂತೇಳಿ, ಇಲ್ಲ ಇದ್ರ ಬದ್ರ ಮಾಡ್ಬಿಡ್ತಿದ್ದೆ.
ಅಬಾ ಬಾ ಬಾ ಬಾ, ಏನು తెలిಯ ನಿಂದು ಏನ್ ತಾನ. ಹ್ಞೂ ಭಾರಿ ಆಟ ಹಚ್ಚಿ ಬಿಡು ಹಂಗಾರ.
ಹೌದು ಮತ್ತೆ ಅಷ್ಟಿಲ್ಲ ಅಂದ್ರೆ ಇರಕಕ್ಕತ್ತಂತ ಮಾಡ್ಯಾರನ? ಇಲ್ಲಂದ್ರೆ ಕೆದಾಳಲ್ಕೆ ನಮ್ಮ ಅತ್ತಿಗೆಮ್ಮ. ಹಾ ಕಸ್ತೂರಿ, ಅಯ್ಯಯ್ಯ ಯಾವ್ದಾವಲ್ಲ ಅವು ಬಿಕಾರಿ ಅವ್ರ ಕಂದ ನೀವು ನೇವಸನ ತೊಗೊಂಡು ಮನೆ ಹೋಗಿಸ್ಕೊಂಡು ಅವ್ರ ಮನೆಗೆ ಹುಡುಗಿ ಕೊಟ್ಟು ನಾಳೆ ನಮ್ಮಪ್ಪ ನಮ್ಮವ್ವ ಸತ್ ಕಾಲಕ್ಕೆ ತವ್ರ ಮನೆಯಿಂದ ನನ್ನ ಶಾಶ್ವತವಾಗಿ ದೂರಿಟ್ಟು ಏನ ತಂದ ಮನೆ ಮಾಡ್ಕೊಂಡ್ಬಿಡ್ತಿದ್ಲಕ್ಕಿ ಗೊತ್ತನ? ನಮ್ಮ ಅಣ್ಣನು ಬಿಡು, ಅದಕ್ಕೆ ಯಾಕೆ ಏನು ಹೇಳ್ತಾಳದ ಮಾತಿಗೆ ತಲೆ ಹ್ಞೂ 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 ಅಂತ ಹೂಗುಡಿಸ್ತಾನ. ಆ ಏನ್ ಯಾರು ಮಾತು ಕೇಳ್ತಿದ್ರು? ಅದಕ್ಕೆ ಅದೇ ಕಾರಣಕ್ಕೆ ಇದ್ಯಾವುದು ಆಗದ ಬೇಡ ಅಂತೇಳಿ ನಾನು ಅಲ್ಲಿ ಕೈ ಇಟ್ಟು ನನ್ನ ಮಗ ಮನೆಗೆ ತಗೊಂತಾ ಇರೋದು ಆ ಹುಡುಗಿನ. ಮಗಳು ಕೊಟ್ಟ ಮೇಲೆ ಅದು ಹೆಂಗೆ ದೂರ ಇಡ್ತಾಳಕಿ?
ಏನೋಪ್ಪ ಒಟ್ಟ ನೀ ಅಂದ್ಕೊಂಡಂಗ ಆಗಾಕತ್ತಲ್ಲ.
ಹ್ಞೂ ಸರಿ, ಹಂಗಾರೆ ನಿಮ್ದು ಏನು ಕೆಲಸ ಐತಿ ನೀವು ಮಾಡ್ಕೋರಿ, ನಂದು ಒಟ್ಟು ಒಳಗೆ ಕೆಲಸ ಐತಿ. ನಂದು ಬೆಳಗ್ಗಿಂದ ಒಂದು ಕೆಲಸ ಆಗಿಲ್ಲ. ಹೋಗಿದ್ರಲ್ಲ ತವ್ರ ಮನೆಗೆ, ಬರಾ ಮಟ ನಿಮ್ಮ ಬಾಯಾಗ ಏನಾಗೈತಿ ಅಂತ ಸುದ್ದಿ ಕೇಳೋ ಮಟ ನನಗೆ ಉಸಿರನೇ ಉಸಿರು ಇದ್ದಿದ್ದಿಲ್ಲ ಗೊತ್ತನ? ಈಗ ಜೀವ ಕೊಟ್ಟು ಸಮಾಧಾನ ಆತ. ಮೊದಲು ನಾನು ಫೋನಿಗೆ ಕೊಟ್ಟು ರೊಕ್ಕ ಹಾಕಿಸ್ರಿ, ಒಂದು ಎದಕ್ಕೆ ಒಂದು ಮಿ ಒಂದು ಮಿಸ್ ಕಾಲ್ ಕೊಡೋಕ್ಕೂ ಇರಂಗಿಲ್ಲ ರೊಕ್ಕ.
ನೋಡ್ದೇನು ಬೇ ಶಕುನಿ ಶಕುನಿ. ಹ್ಞೂ ಹಂಗಕ್ಕೆ.
ಅಯ್ಯೋ ದೇವ್ರೆ, ಏನು ಭೂಮಿ ಬಾಳದಷ್ಟು ದಿನ ಬಾಳ್ತೇವೇನಪ್ಪ ನಾವು ಹಿಂಗೆಲ್ಲ ಮಾಡಕ್ಕೆ? ಭೂಮಿ ಬಾಳದಷ್ಟು ದಿನ ಬಾಳದಿದ್ರೆ ಏನಿತ್ತವ ಏನ ಇನ್ನು.
ಏನು ಕಸ್ತೂರಿ, ಭಾಳ ಖುಷಿ ಆದಂಗದಿ. ಹಾಂ, ನಿನ್ನೆ ಮಟನೂ ಒಲ್ಲೆ ಒಲ್ಲೆ ಮದುವೆ ಬೇಡೇ ಬೇಡ, ಹೆಂಗಾರ ಮಾಡಿ ತಪ್ಪಿಸ್ರಿ ಹೆಂಗಾರ ಮಾಡಿ ತಪ್ಪಿಸ್ರಿ ಅಂತಿದ್ದಿ. ನಾನು ನಮ್ಮ ತಂಗಿ ನೋಡಿ ಅಲ್ಲ ಆ ಮನೆಗೆ ಹೆಣ್ಣು ಕೊಡಕ್ಕೆ ಒಪ್ಕೊಂಡಿದ್ದೆ. ನಮ್ಮ ತಂಗಿ ಮಕ್ಕಳು ನೋಡಿ ಎರಡು ಚಲೋ ಅದಾವು. ಅಕ್ಕಿ ಎಷ್ಟು ದಿನದಕ್ಕೆ ಆಕಿನ್ ಬಿಡು, ಆದರೆ ಹುಡುಗರು ಚಲೋ ಅದಾವನ್ನೋ ಭರವಸೆ ಮೇಲೆ ಒಪ್ಕೊಂಡಿದ್ದೆ.
ಏ ನಾ ಎಲ್ಲ ಹುಡುಗರ ಜೋಡಿ ಮಾತಾಡಿದ್ನಿ. ಹಾಂ, ನಾನು ಕರೆ ಹೇಳ್ಬೇಕಂದ್ ನಂಗೆ ಕರೆ ನಿಮ್ಮ ಅಂಟಿಯಾರು ಮಾಡೋದು ನಂಗೆ ಸೇರ್ತಿದ್ದೇ ಇಲ್ಲ. ಹಾಗಾಗಿ ನಂಗೆ ಯಾವುದು ಬೇಡ, ಸುಮ್ಮನೆ ಇವ್ರ ಸವಾಸ, ಇವ್ರ ಮನೆಗೆ ಆ ಹುಡುಗಿ ಕೊಟ್ಟು ವರ್ಲ್ಸಕಚ್ಚುದು ಅಂತ ನಾ ಹಿಂಗೆ ವಿಚಾರ ಮಾಡಿದ್ದೆ. ಏನು ಅದು ಅಲ್ಲದೆ ಮೊನ್ನೆ ಬಂದು ಬಂಗಾರ ಎಲ್ಲ ತೊಗೊಂಡೋಗ್ಯಾರ ಇಲ್ಲಿ. ಏನ ಕಾರ್ಯ ಐತಿ ಹಾಕೋಬೇಕು ಅಂತೇಳಿ ಅತ್ತಿಯರ ಕಡೆ ಕೇಳಿ ಅವನ್ನೇನು ವಾಪಸ್ ತಂದು ಕೊಟ್ಟಾರನ ಕೇಳ್ರಿ ಅವ್ರನ್ನೇ, ತಂದು ಕೊಟ್ಟಿಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ಅಂತೇಳಿ ನಾನು ಹ್ಞೂ ವಿಚಾರನ ಮಾಡಕ್ಕೆ ಹೋಗಿದ್ದಿಲ್ಲ.
ಹ್ಞೂ
ಈಗ ಹುಡುಗ ಮಾತಾಡಿದ ಮೇಲೆ ಅನ್ನಿಸ್ತಾ ಚಲೋ ಐತಿ, ನನ್ನ ಮಗಳನ್ನ ಭಾಳ ಇಷ್ಟಪಟ್ಟನ ಅಂತ ಗೊತ್ತಾತು. ಅದಕ್ಕೆ ಮಾಡಿದ್ರಾತ್ ಬಿಡು ಮದ್ವೆ ಅಂತ.
ಸರಿ ಹಂಗಾರ. ಹ್ಞೂ ಚಲೋ ದಿನ ನೋಡಿ ಅಪ್ಪ ಎಲ್ಲ ಲಗ್ನಕ್ಕೆ ಇದು ಮಾಡ್ತಾರ, ತಯಾರಾಗ ದಾರಿ ಏರ್ಯಾಕ.
ಆಯ್ತು ತಗೋರಿ. ನನಗೆ ನನ್ನ ಮಗಳನ್ನ ಓದ್ಸಿ ಒಂದು ನೌಕರಿಗೆ ಹಚ್ಚೋಣ ಅಂತ ಭಾಳ ಇತ್ತ. ಮತ್ತು ಆಕಿಗೆ ಓದಾಕ ಮನ್ಸಿಲ್ಲ ಅಂತಂದ್ರೆ ನಾನಾರ ಏನು ಮಾಡ್ಬೇಕು ಹೇಳ್ರಿ. ಏ ಆ ಹುಡುಗ ನೌಕರಿ ಮಾಡೋದಿಲ್ಲನ, ಮತ್ತು ಅವ ಬೇರೆ ಈಕ ಬೇರೆ ಅನು. ಸುಮ್ಮನೆ ರೀ, ಎದಕ್ಕೆ ಹೈರಾಣ ಆಗ್ಬೇಕು ನೌಕರಿ ಮಾಡಿ, ಸುಮ್ಮನೆ ಇರೋ, ಏನಾಗೋದಿಲ್ಲ. ಅವ ನೌಕರಿ ಮಾಡಿದ್ರೇನು ಈಗ ನೌಕರಿ ಮಾಡಿದ್ರೇನು, ಇಬ್ರು ದುಡಿಯೋದು ಸಂಸಾರಕ್ಕೆ. ಅದು ಅಲ್ಲದೆ ನಮಗಿರೋ ಇದ್ರಾಗ ಚೂರು ಪಾರ ಇದ್ರೊಳಗೆ ಆಕಿ ಕೊಟ್ಟು ಕೊಡ್ತೇವಿ, ಆ ಹುಡುಗ ಕೊಟ್ಟು. ಹೌದಿಲ್ಲ, ಇನ್ನೇನು ಹತ್ತು ಮಕ್ಕಳದಾವನ, ಸುಮ್ಮನೆ ಇರು. ಹೌದು, ನಿನ್ನ ಮಗ ಎತ್ತಾಗ ಹೋಗ್ಯಾನ, ನಿನ್ನೆ ಬರ್ತಾನೆ ಅಂತ ಫೋನ್ ಬಂದಿತ್ತು, ಇಷ್ಟೊತ್ತಾದ್ರೂ ಸುದ್ದಿಲ್ಲ. ಬರ್ಬೋದು, ಏನೋ ಪರೀಕ್ಷೆ ಭಾಳ ಅದಾವು ಅನ್ನಕತ್ತಿದ್ದ. ನೋಡು, ನಿನ್ನ ಮಗ ಚಲೋ ಓದಿ ನೌಕರಿಗೆ ಹತ್ತಾಕತ್ತಾನಿಲ್ಲ, ಮುಗಿತಾವ, ಚಿಂತೆ ಯಾಕೆ ಮಾಡ್ತಿ? ನನಗಂತೂ ಆ ಪ್ರವೀಣ್ ಮಾತಾಡಿದ್ದು ಭಾರಿ ಸೇರ್ತವ. ಒಟ್ಟು ಆ ಹುಡುಗರ ಮನಸ್ಸು ಐತಿಲ್ಲ, ಹೌದಿಲ್ಲ, ದೊಡ್ಡವಂಗ ಮನ್ಸು ಇರಕ್ಕಿಲ್ಲ. ಅದು ಯಾವ ಹುಡುಗಿನ ನೋಡ್ಕೊಡತ್ತೆ ಏನು ಅದಕ್ಕೆ ಕಬ್ರಿಗೇಡಿ ಹೋಲಿ. ನಾನು ಈಗ ಇಷ್ಟಪಟ್ಟು ಈಗ ಇವ ಇಷ್ಟಪಟ್ಟಾನಿಲ್ಲ ನನ್ನ ಮೊಮ್ಮಗಳನ್ನ, ಇವಂಗ ಕೊಟ್ಟು ಲಗ್ನ ಮಾಡಿದ್ರಾತ. ಹ್ಞೂ ಅದು ಅಲ್ಲದೆ ಇವ ಗಳಿಬಿಳಿ ಅದಾನ, ಮಾತಾಡ್ತಾನ, ನಕ್ಕೊಂತ ಕುಂದಿರ್ತಾನ, ಇದು ಮಾಡ್ತಾನ. ಅವ ದೊಡ್ಡವ, ಭಾರಿ ಮಾರಿ ಗಂಟೆ ಹಾಕೊಂಡಿರ್ತಾನೆ ಯಾವಾಗಲೂ. ಅವ ಅಷ್ಟು ಗಳಿಬಿಳಿ ಇಲ್ಲವ, ಗೊತ್ತನ? ಈಕಿಗೆ ಇವನ ಹೊಂದುದು. ಏನಿದು ಶಬ್ದ? ಏನಿದೆ ಅಡಿಗೆ ಮನೆಯಿಂದ ಬರಾಕತ್ತೈತಿ? ಹಾ, ಎಲ್ಲಿಂದ? ಏ ಯವ್ವ, ನವಲೆ ಯವ್ವ, ಇದೇನೋ ಒದರಾಡಕತ್ತೈತಲ್ಲ ಇದು? ಅಪ್ಪ್ಯಾ, ದೌಡ್ ಬರ್ಲಾ? ಇದು ಯಾಕೋ ಇಲ್ಲಿ ನೋಡ್ಲಾ, ಇದು ಹೆಂಗ್ ಒದರಾಕತ್ತೈತಿ ದಬ್ರಿ?
ಏನಾತ್ ಬೇ?
ಯವ್ವ, ಇಲ್ಲಿ ನೋಡ್ಲಾ, ಒದರಾಕತ್ತೈತಿ ದಬ್ರಿ. ಸುಮ್ನಾತ್ ಈಗ. ಅಗಲರ ಎರಡ್ ಸಲ ಒದರ್ತ.
ಅಯ್ಯೋ, ಕುಕ್ಕರ್ ಬೇ ಇದು.
ಏ, ಸನಕ ಬಿಡ್ಲ, ಮುಟ್ಬೇಡ. ಹೆಂಗೆ ಒದರಾಕತ್ತದ?
ಹಿಂಗ್ ಒದರ್ತಂದ್ರ ಕು- ಇದು ಕುಕ್ಕರ್ ಒಳಗ ಅನ್ನ ಕಿಟ್ಟಾಳಲ್ಲ, ಅನ್ನ ಆಗೇತಿ ಅಂತ ಅರ್ಥ. ನಿಮ್ಮ ಅವನ್ ಗೊತ್ತಿಲ್ಲ ನಿಂಗಿದು ವಿಚಾರ?
ಇದು ಯಾವಾಗ ಬಂತ್ ನಮ್ಮನಿಗೆ? ಯಾರ್ ತಂದ್ರ ಇದನ್ನ?
ಇದು ಮೊನ್ನೆ ಪ್ಯಾಟಿಗೆ ಹೋಗಿದ್ವಲ್ಲ ನಾನು ಆಕಿ ತಗೊಂಬಂದ್ವಿ. ನೀ ಹಿತ್ತಲಾಗಿದ್ದಿ, ಆಕಿ ಸೀದಾ ತಂದ್ ಅಡಿಗೆ ಮನ್ಯಾಗ ಇಟ್ಲ. ನಾ ತೋರ್ಸಂದೆ, ಬೇಡ ಅಡಿಗೆಗಿಂದ ಅತ್ತಿಯರ ನೋಡ್ಲಿ, ಹಿಂಗ ನೋಡಿದ್ರೆ ಏನು ಗೊತ್ತಾಗಲ್ಲ, ಇದ್ನ್ಯಾಕ್ ತಂದೆ ಅಂತ ಕೇಳ್ತಾರ, ನಿಮ್ಗೆ ಗೊತ್ತಾಗಲ್ಲ ಸುಮ್ನಿರ್ರಿ ಅಂತಂದ್ಲ.
ಮತ್ತೆ ಅದಕ್ಕೆ ಸುಮ್ಮನೆ ಅದೇ. ಹೆಂಗ ಅನಸ್ತತೆ ನಿಂಗ?
ಹಲ್ಕಟ್ ಬಾಡೆ ಎದಿನ ಹೊಡೆದಿತ್ತಲ್ಲ ನಂದ, ಇದೇನು ಹಿಂಗ್ಯಾಕ ಅಂತೇಳಿ ಒಂದ್ ನಮೂನಿ ಯಾ ನಮೂನಿ ಎದಿ ದಸಕ್ಕಂತ ಗೊತ್ತ ನನಗ? ಹಿಂಗ್ಯಾಕ ಓದಿರ್ತತಿದೆ?
ಮೂರ್ ಸಲ ಒದರ್ತತ್ ಬಿ ಅದು. ಆ ಅಂಗಡಿ ಹೇಳ್ಕೊಟ್ಟಾನ, ಒಮ್ಮೆ ಒದರ್ತಂದ್ರ ಬಿಡ್ರಿ, ಎರಡನೇಕ್ ಒದರ್ತಂದ್ರ ನೀರ್ ಗೀರ್ ಹೊರಗ್ ಬರ್ಲಿಲ್ಲ ಅಂದ್ರ ಆರಿಸ್ ಬಿಡ್ರಿ, ಮತ್ ಮೂರ್ನೇಕ್ ಒದರ್ತಂದ್ರ ಆರಿಸ್ರಿ ನಡಿತೈತಿ ಅಂತ ಹೇಳಾನ ಗೊತ್ತನ? ಮೂರ್ ಸಿಟಿ ಬರ್ತದಂತೆ.
ಅದಕ್ಕ
ಏ ಅನ್ನಕ್ಕಿಟ್ಟು ಹೊಳ್ಳ ಬೆಳ್ಳ ಕುದಿತ ಇಲ್ಲ, ತಳ ಹಿಡಿತ ಏನ, ಹೊತ್ತತ ಏನ ಅಂತ ಇಪ್ಪತ್ ಸಲ ನೋಡ್ಬೇಕಲ್ಲ. ಅದು ತೆಲ್ಬೇನಿನ ಇಲ್ಲಿರಾಗ. ಈಗ ನೋಡಿ ಅನ್ನಕ್ಕಿಟ್ಟ ಕಿಪಾಳಿಗೆ ಕೆರ್ಬಿಗೆ ಹಾಕತ್ತಾಳ, ಸಿಟಿ ಬಂತು. ನೀನಾರ ನಾನಾರ ಯಾರ ಆರಿಸ್ಬೋದಲ್ಲ, ತಳಗಿಳಿಸಿಟ್ರೆ ಮುಗಿದು ಹೋತು. ಅದ್ನೇನ ಆರ್ಸಂದ್ರೆ ಏನ್ ಇದ್ರ ಕೂಡ ಗುದ್ದಾಡ್ಬೇಕಾಗಿಲ್ಲ ಅಷ್ಟೇ ಗೊತ್ತನ. ನಿಮ್ಮ ಅವನ ಹ್ಮ್ ಹಗರೈತಿ, ಅದಕ್ಕೆ ಅದನ್ನ ಕೆ- ಇದನ್ನ ತಗೊಂಬಂತು ಅಷ್ಟೇ. ಇದೋ ಒಂದಲ್ಲ ಮಿಕ್ಸರು ತಂದಾಳ. ಪಟ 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 ಈಗ ಹೊಳ್ಳ ಬಳ್ಳ ನಾವು ಅದ್ರ ಇದ್ರ ಅಡಿಗೆ ಮಾಡ ಅನ್ನೋದು ಬಾಳಲ್ಲ ಮಾಂಸ ಮಡ್ಡಿ, ಹಂಗಾಗಿ ಅದಕ್ಕೆ ಕೊಬ್ಬರಿ ಗಿಬ್ರಿ ರುಬ್ಬಕಾದ್ರೆ ಒಳಕಲ್ಲ ರುಬ್ಬಕಲ್ಲ, ಅದೆಲ್ಲ ಏನು ಚಿಂತಿಲ್ಲಂತೆ. ಪಟ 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 ಹಾಕಿ ನೀರಾಕಿ ಗಿರ್ರ ಅನ್ಸ್ಬಿಟ್ರೆ ಮುಗ್ದ ಹೋತಂತ. ಆ ಪಾಪ ಅದಕ್ಕ ಅಡಿಗೆ ಮಾಡಕ್ ತ್ರಾಸ ಅಲ್ಬೇ, ಹಾಗಾಗಿ ಇವನ್ನೆಲ್ಲ ತರ್ಸ್ಕೊಡ್ರಿ ತರ್ಸ್ಕೊಡ್ರಿ ಅಂತ ಕೇಳ್ತಿದ್ಲ. ಅದು ನಿಮ್ಮ ಮನೆ ಹೋಗಿದ್ವಲ್ಲ ತಗೊಂಬಂದ್ವಿ.
ಅಬಾ ಬಾ ಬಾ ಹಂಗಾರ ಮನ್ ಇದಕ್ಕ ಹೋಗಿದ್ರಿ ನೀವ? ನನಗೊಂದ್ ಮಾತು ಹೇಳಾರ್ದ. ಹಾ ಹಾ ಹೆಂಡತಿ ಮಾತು ಕೇಳವ ಆಗಿ ಹೋದಿ ಬಿಡು ಹಂಗಾರ ನೀನು. ಅಲ್ಲ ನನಗೊಂದ್ ಮಾತು ಹೇಳಾರ್ದ ಕೇಳಾರ್ದ ಹೋಗಿ ತರಷ್ಟು ನೀನು ಇದಾಗಿಬಿಟ್ಟಿಯಪ್ಪ. ಹ್ಮ್ ಏನ್ ಹೇಳ್ಬೇಕು ಇದಕ್ಕ, ಏನ್ ಮಾಡ್ಬೇಕಾತ್ ನೋಡು.
ಅಲ್ವಿ ಎದಕ್ ಸಿಟ್ಟಕ್ಕಿ? ಆಕಿ ಮಾಡಿದ್ದು ಮನಿ ಸಲುವಾಗಿ ಅಲ್ಲನ, ಏನ ಮಾಡಿದ್ರು? ಹಾ ಆಕಿಗೆ ಏನ ಆ, ಒಂಥರ ನಮ್ಮನಿ ಚಂದಿರ್ಲಿ ಅಂತ ಒಂದು ಆಸೆ, ಅದಕ್ಕೆ ಹಂಗ ಮಾಡ್ಯಾಳ. ಅದನ್ನ ಏನು ಯಾಕೆ ತಪ್ಪು ತಿಳ್ಕೊಬೇಕು ನಾವು?
ಹೌದಪ್ಪ, ನನಗ ಬುದ್ಧಿಲ್ಲ, ನಿನ್ ಹೆಂಡತಿಗೆ ಬುದ್ಧಿ ಬುಕಾಲಿ ಎಲ್ಲ ಇರೋದು. ಏನ್ ಆಕಿ ಎಲ್ಲ ಮನಿ ಸಲುವಾಗಿ ಮಾಡ್ತಾಳ, ಆ ಮನಿ ಸಲುವಾಗಿ ಏನು ಮಾಡೋದಿಲ್ಲ ನೋಡು. ಅಬ್ಬಾ ಅಬ್ಬಾ ಅಬ್ಬಾ, ರೊಕ್ಕ ಹಾಳು ಮಾಡಕ್ ಒಂದ್ ನಂಬರ್. ಮೈ ಬಗ್ಬೇಕಲ್ಲ ಮಾಡಾಕ ಅಡಿಗೆ, ಅದಕ್ಕೆ ಮೈ ಬಗ್ಲಾರ್ದ ಇಂಥ ನಾಟಕ ಮಾಡ್ತಾಳ ಆಕಿನು.
ಹೋಲ್ ಬಿಡವ, ಈಗ ಅದ್ ನೀ ಯಾಕೆ ಬೆಳೆಸ್ತಿ ಅಂತ.
ಮಾಡ್ರಿ, ಅದೇನೇನು ಮಾಡ್ತೀರ ಏನ ನಿಮಗೆ ಬಿಟ್ಟಿದ್ದು ಮಾಡ್ರಿ. ಹೇಳಿದ್ರೆ ನಿಮ್ಗೆಲ್ಲ ಅವೆಲ್ಲ ಒಂಥರ ಆಟ ಅನಿಸ್ತದ ನಿಮ್ಗೆ. ಸಕಾಕ್ ಹೋಗತ್ ನನಗಂತೂ ಅತ್ತಾಗ ನೀನಾರ ಹೆಂಡತಿ ಮಾತು ಕೇಳಾಕ ತಾಳಕ್ ತಕ್ಕಂಗ್ ಕುಣಿಯಾಕ.
ಅಯ್ಯೋ ದೇವ್ರಿ, ಯಾಕವ್ವ
ಏನ್ ಹೇಳ್ಬೇಡಪ್ಪ ನನ್ ಮುಂದೆ, ನೀನು ಏನ್ ಹೇಳಕ್ ಬೇಡ ಕೇಳಕ್ ಬೇಡ, ತಿಳ್ದಂಗ್ ಮಾಡ್ಕೊ. ಇದು ನೋಡಿ ಎದಿನ ದಸಕ್ಕಂತ ಯಾರ ಆಜು ಬಾಜು ಕೇಳಿದಾರ ಹೆದ್ರಿ ಸಾಯದ. ಹೌದು, ಮೂರ್ ಸಿಟಿ ಆಗ್ಲಿಲ್ಲ ಅಂದ್ರ ಆ ಹೊಡದಿಂದ ಒಲಿ ಆರಿಸ್ಲಿಲ್ಲ ಅಂದ್ರೆ ಏನಕತ್ತಂತ?
ಟಬ್ ಅಂತ ಸಿಡ್ತಿತ್ತಂತೆ. ಹ್ಮ್ ಅದಕ್ಕೆ ಹುಷಾರಿರ್ಬೇಕು, ಅನ್ನ ಹೊತ್ತತಿ ಅಂತೆಲ್ಲ ಹೇಳೋಣ.
ಅಯ್ಯೋ ದೇವ್ರೆ, ನನಗೆ ಗೊತ್ತಾತು, ನನ್ ಜೀವ ತೆಗಿಯಾಕಂತೇಳೆ ಮಾಡಿರಿ ಗಂಡ ಹೆಂಡತಿ ಇಬ್ರು ಸೇರಿ. ಆ ಸಿಟಿ ಆಗ್ಬಾರ್ದು, ಅದು ಆರ್ಬಾರ್ದು, ಹಿಂಗೆಲ್ಲ ಒಟ್ಟ ಮರಿಬೇಕು, ಅದೇನೋ ಒಂದ್ ಕೆರಡು ಹತ್ತಿ ಒಟ್ಟು ನಮ್ಮ ಜೀವ ತೆಗಿಬೇಕಂತೇಳೆ ಮಾಡಕತ್ತೀರಿ ನೀವು. ಹಂಗ ಅಲ್ಲ, ನೀವು ಸುಮ್ಮನೆ ಮಾಡೋರ ನೀವೆಲ್ಲ ಇವನ್ನೆಲ್ಲ.
ಇದರಿಂದ ನಿನಗೂ ಉಪಯೋಗ ಬಿಡುವೆ.
ಏನು ಉಪಯೋಗನೋ ಏನೋ ದೇವ್ರಿಗೆ ಗೊತ್ತು. ಏ ನೋಡು, ಅರ್ಬಿಗೆ ಯಾಕೊಂದು ತ್ರಾಸಕತ್ತಂತ ಮತ್ತೊಂದು ಏನಾರ ತರ್ಗಿರ್ತಾಳ ನೋಡು. ಸಾಲ ಮಾಡಿ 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 ರೊಕ್ಕ ಖರ್ಚು ಮಾಡಿ ತೊಗೊಂಬರ್ರಿ ಇವನ್ನೆಲ್ಲ. ಏನ್ ಹೇಳ್ಬೇಕು ಇವಕ್ಕೆಲ್ಲ ಇದನ್ನ? ಹಾ, ಕಲಿಗಾಲ ಕಲಿಗಾಲ ಕೆಟ್ಟ ಹೊಂಟತಿ.